ಹೇಳಿದ್ರಿ ದಿಲೀಪ್ ದಿಲೀಪ್ ಒಂದು ಮಾತು ಹೇಳಿದ್ರಿ ಸರ್, ನಾನು ಚುನಾವಣಾ ಆಯೋಗದ ವಕ್ತಾರ ಅಲ್ಲ.
ನಡೀತಾ ಇದೆ. Yes, hundred percent sir.
ಹಾಗೆ ಈ ವಿಚಾರದಲ್ಲಿ ಯಾರೇ ಒಂದು ವಿಚಾರ ಹೇಳಿ ದಿಲೀಪ್, ಚುನಾವಣಾ ಆಯೋಗ ಹಿಂಗೆ ಮಾಡ್ತಿದ್ದೆ ಅಂದಾಗ ಚುನಾವಣಾ ಆಯೋಗ ನಿಮ್ಮೆಲ್ಲ ಪೊಲಿಟಿಕಲ್ ಪಾರ್ಟಿಗಳ ವಿಚಾರದಲ್ಲಿ ಒಬ್ಬ ಅಂಪೈರು ಒಬ್ಬ ಅಂಪೈರು ಇಲ್ಲಿ rahul gandhi ಏನು ಮಾಡ್ತಿದ್ದಾರೆ, ಈ ಅಂಪೈರು ಫಿಕ್ಸಿಂಗ್, ಈ ಅಂಪೈರು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನನ್ನನ್ನು ಸೋಲಿಸ್ತಾರೆ, ಇನ್ನೊಬ್ಬರನ್ನ ನನ್ನ ಆಪೋಸಿಟ್ ಅವರು ಗೆಲ್ಲಿಸ್ತಾರೆ ಅಂತ ನೇರ ಆರೋಪ.
Yes yes yes.
ಸರಿ, rahul gandhi ಏನೋ ಆರೋಪ ಮಾಡಿಬಿಟ್ರು. rahul gandhi ನೀವು ಹೇಳ್ದಂಗೆ ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಅಂತ ಹೇಳಿದಾಗ ಅನುರಾಗ್ ಠಾಕೂರ್ ಇಮಿಡಿಯೇಟ್ ರೈಸ್ ಆಗಿಬಿಟ್ರು. ಫಸ್ಟ್ ಟೈಮ್ rahul gandhi ಮಹದೇವಪುರದ ಬಗ್ಗೆ ಮಾತಾಡಿದಾಗ ಅನುರಾಗ್ ಠಾಕೂರ್ ರೈಸ್ ಆದರು. ರಾಯಬರೇಲಿಯವರು ಹಿಂಗೆ ಗೆದ್ದಿದ್ದು ಯಾರು, rahul gandhi ಅಂತ. ಸೊ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ, ರಾಷ್ಟ್ರೀಯ ಪಕ್ಷಗಳ ಕೆಲ ನಾಯಕರುಗಳಿಗೆ ಒಬ್ಬ ಅಂಪೈರ್, ಇ ಸಿ ಎನ್ನುವ ಅಂಪೈರ್ ಬಗ್ಗೆ ಒಂದು ಗಂಭೀರವಾದಂಥ ಅನುಮಾನ ಬಂದಿದೆ, ಅಂಪೈರ್ ಬಗ್ಗೆ ಅಪನಂಬಿಕೆ ಬಂದಿದೆ, ಮೋಸ ನಡೆದಿದೆ ಅಂತ ಇಬ್ಬರದು ಒಂದು ವಾದ ಇದ್ದಾಗ ಕೇಳಿಸ್ಕೊಳ್ಳಿ ನಾನು ಅದಕ್ಕೆ ಈ ಅಂಪೈರ್ ಬಗ್ಗೆ ಸಮಸ್ಯೆ ಇದ್ದಾಗ ಎರಡು, ಈಗ ಈ ಪಾರ್ಟಿಲಿ ರಾಹುಲ್ ಗಾಂಧಿಗಿಂತ ಮೇಲೆ ಯಾರೋ ಇದ್ದಾರೆ ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ, ನಿಜ ಅಲ್ವಾ?
Umpire ಬಗ್ಗೆ ಅವ್ರಿಗೆ ಸಮಸ್ಯೆ ಇದ್ರೆ ಎಸ್
ಮಲ್ಲಿಕಾರ್ಜುನ್ ಖರ್ಗೆ rahul gandhi ಎಂಡೋರ್ಸ್ ಮಾಡ್ತಾ ಇದ್ದಾರೆ. ಎಸ್, rahul gandhi ಹೇಳ್ತಿರೋ ಸರಿ ಅಂತ. ಯಾರು ಕೂಡ ಎಕ್ಸೆಪ್ಟ್ ರಾಜಣ್ಣ, ಯಾವ Rajanna, K N Rajanna ಬಿಟ್ಟುಬಿಟ್ರೆ ನನಗೆ ಗೊತ್ತಿರೋ ಮಟ್ಟಿಗೆ ಕಾಂಗ್ರೆಸ್ ಪಾರ್ಟಿಲಿ ಇನ್ಯಾರು ಡಿಸ್ಪ್ಯೂಟ್ ಮಾಡಿ ಆಯಿತು, ಡಿಸ್ಪ್ಯೂಟ್ ಮಾಡಿದ ನನಗನ್ನಿಸ್ತಿಲ್ಲ.
K N Rajanna ಅವರು ಸಸ್ಪೆಂಡೇ ಮಾಡಿಬಿಟ್ರಲ್ಲ ಸತ್ಯ ಹೇಳಿದಕ್ಕೆ.
ಅಲ್ಲಲ್ಲ, ನಿಮ್ಮ ಪ್ರಕಾರ ಸತ್ಯ ಅದು. ಅನುರಾಗ್ ಠಾಕೂರ್ ಏನು ಮಾಡ್ಬೇಕು ಈಗ ಹಂಗಾದ್ರೆ?
ಅಲ್ಲ, ಅನು ಅನುರಾಗ್ ಠಾಕೂರ್ ಅವರು ಸುಳ್ಳು ಹೇಳಿದ್ದಾರೆ ಅಂತ ನಾವು ಪ್ರೂವ್ ಮಾಡಿ ಪ್ರೂವ್ ಆಗಿಲ್ವಲ್ಲ ಇನ್ನೂ.
ಅದೇ ರೀ, ಈಗ rahul gandhi ಸುಳ್ಳು ಹೇಳಿದ್ರೆ ಅಂತ ನಿಮ್ಗೆ ಯಾರು ಪ್ರೂವ್ ಮಾಡಿದ್ರಾಗ?
ನಾನು ನಾನು ಹೇಳ್ತಾ ಇಲ್ವಲ್ಲ, ನಾನು rahul gandhi ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ತಾ ಇದ್ದೀನ ಸರ್.
ಮತ್ತೆ ರಾಜಣ್ಣ ಸತ್ಯ ಹೇಳಿದ್ರು ಅಂತ ನಿಮ್ಗೆ ಯಾರು ಹೇಳಿದ್ರು?
ರಾಹುಲ್ ಸರ್ ಸರ್ ರಾಜಣ್ಣ ಅವ್ರನ್ನ ಸಸ್ಪೆಂಡ್ ಮಾಡ್ಲಿಕ್ಕೆ ಒಂದು ಕಾರಣ ಕೊಡ್ಬೇಕಿತ್ತಲ್ಲ ಸರ್.
ಅಲ್ಲ ರೀ, ರಾಜಣ್ಣ ಸತ್ಯ ಹೇಳಿದ್ರು ಅಂತ ದಿಲೀಪ್ಗೆ ಯಾರು ಹೇಳಿದ್ರು ಬಂದಿಲ್ಲಿ? ಏನು ರಾಜಣ್ಣ ದೊಡ್ಡ ಅಲ್ಲ, ರಾಜಣ್ಣ ದೊಡ್ಡ ಜಡ್ಜ್ ಏನ್ರಿ ರಾಜಣ್ಣ?
ಸರ್ ಒಂದು ಕಾರಣ ಕೊಡ್ಬೇಕಿತ್ತಲ್ಲ, ಇದುವರೆಗೂ ಕಾರಣ ಕೊಟ್ಟಿಲ್ವಲ್ಲ ಸರ್.
ಈಗ ನಾನು ಅದನ್ನೇ ರಾಜಣ್ಣ ಸತ್ಯ ಹೇಳಿದ್ದಕ್ಕೆ ಅವ್ರನ್ನ ಸಸ್ಪೆಂಡ್ ಮಾಡಿಬಿಟ್ರು ಅಂತ ನೀವು ಹೇಳೋದಾದ್ರೆ ಅನುರಾಗ್ ಠಾಕೂರ್ ಅನುರಾಗ್ ಠಾಕೂರ್ ಸುಳ್ಳು ಕೇಳಿಸ್ಕೊಳ್ಳಿ ನೋಡ್ರಿ.
ಸರ್ ರಾಜಣ್ಣ ಏನು ಹೇಳಿದ್ದು ಸರ್? ಸರ್ ಆಯಿತು ಸರ್, ರಾಜಣ್ಣ ಹೇಳಿದ್ದು ಒಂದು ಹೇಳ್ಬಿಡ್ತೀನಿ ಸರ್, ದಯಮಾಡಿ ಹೇಳಿ ಸರ್, ಹೇಳಿ ಸರ್.
ನಾನು ಒಂದು ನಿಮಿಷ ನೀವು ದಿಲೀಪ್ ಮಧ್ಯೆ ಮಾತಾಡೋಣ ಮಾತಾಡಲ್ಲ ನಂದಿದು ಡಿಬೇಟ್ ಅಂದಾಗ ನಾನು ಮಾತಾಡೋದು ಜನ ಕೇಳಿಸ್ಬೇಕು, ನೀವು ಮಾತಾಡೋದು ಜನ ಕೇಳಿಸ್ಬೇಕು.
ಎಸ್,
ನಿಮ್ಮ ವರ್ಷನ್ ಇದು ಏನು, rahul gandhi ಸುಳ್ಳು ಹೇಳಿದ್ರು ಅಂತ ನಿಮ್ಮಲ್ಲಿ ಕೆಲವರು ಮಾತಾಡಿದ್ರು, ರಾಜಣ್ಣ ಸತ್ಯ ಹೇಳ್ಬಿಟ್ರು ಅದಕ್ಕೆ ಪಾರ್ಟಿನ ಆಚೆ ಕಿತ್ತಾಕ್ಬಿಟ್ರು ಅಂದರೆ ನಿಮ್ಮ ಪಾರ್ಟಿಗೆ ಎರಡು ಚಾಯ್ಸ್ ಉಳ್ಕೊಳ್ಳುತ್ತೆ. ರಾಜಣ್ಣನಿಗೆ ಸತ್ಯ ಹೇಳಿದ್ದಕ್ಕೆ ಈ ಪಾರ್ಟಿಯಿಂದ ಆಚೆ ಹಾಕೋದಾದರೆ ಅನುರಾಗ್ ಠಾಕೂರ್ ಸುಳ್ಳು ಹೇಳಿದ್ರು ಅಂತ ಮೊದಲು ನಿಮ್ಮ ಪಾರ್ಟಿಯಿಂದ ಆಚೆ ಬಿಸಾಕಿ ಅನುರಾಗ್ ಠಾಕೂರ್ನ, ಸುಳ್ಳು ಹೇಳ್ತಾ ಇದ್ದಾರೆ ಇವರು ಅಂತ ಹೇಳಿ. ಅಂದರೆ ನಿಮ್ಗೆ ಅವಾಗ ಅಕ್ಯುರೇಟ್ ಮಾಹಿತಿ ಇದ್ದರೆ ಮಾತ್ರ ಸಾಧ್ಯ ಇದು. ಯಾವ ವಿಚಾರದಲ್ಲಿ ರಾಜಣ್ಣ ಹೇಳಿದ್ದು ಅದ್ಭುತ ಸತ್ಯ ಅಂತ ನಿಮಗೊಂದು ಗೊತ್ತಿರಬೇಕು, ಇಲ್ಲ ಅನುರಾಗ್ ಠಾಕೂರ್ ಹುಟ್ಟು ಸುಳ್ಳ ಹೇಳ್ತಿರೋ ಸುಳ್ಳು ಅಂತ ನಿಮ್ಗೆ ಗೊತ್ತಿರಬೇಕು. ಕೇಳಿಸ್ಕೊಳ್ಳಿ, ಇವೆರಡರಲ್ಲಿ ಆ್ಯಕ್ಯುರಸಿ ಇದ್ದರೆ ಮಾತ್ರ ನೀವು ರಾಜಣ್ಣ ಸರಿ ಅನುರಾಗ್ ಠಾಕೂರ್ ತಪ್ಪು, ಇಲ್ಲ ಅನುರಾಗ್ ಠಾಕೂರ್ ಸರಿ ರಾಜಣ್ಣ ತಪ್ಪು ಅಂತ ಹೇಳಕ್ಕೆ ಸಾಧ್ಯ.
ನೀವು ನನಗೆ ಅವಕಾಶ ಕೊಡಿ ಸರ್, ನಾನು ಹೇಳ್ತೀನಿ ಸರ್.
ನೀವಿಲ್ಲಿ ಫಸ್ಟ್ ಆಫ್ ಆಲ್ ಅಂಪೈರೇ ಅಲ್ಲ, ನಿಮ್ಮ ಪಾರ್ಟಿ ನಾಯಕನೊಬ್ಬ ಸಂತ್ರಸ್ತನೇ ರಾಯಬರೇಲಿ ವಿಚಾರದಲ್ಲಿ ಇದ್ದಾಗ ಅಂಪೈರ್ ಕೇಳ್ಕೊತಾ ಇದ್ದಾರೆ.
ಎಸ್ ಎಸ್ ಹೌದು ಹೌದು
ಯಾರು? ಈ ಕಡೆ ಠಾಕೂರು ಕೇಳಿದ್ರು, ಈ ಕಡೆ ರಾಹುಲು ಕೇಳಿದ್ದಾರೆ. ನಮ್ಮ ಪಾಯಿಂಟ್ ಇಲ್ಲ ಏನು ಅಂತ ಹೇಳಿದೆ. ಈ ಥರ ಒಂದು ವಿಷಯ ಇದ್ದಾಗ ಒಂದು ತನಿಖೆ ನಡೀಲಿ ಅಂತ ಎರಡೂ ರಾಷ್ಟ್ರೀಯ ಪಕ್ಷಗಳ ಕಡೆಯಿಂದ ಯಾಕೆ ಡಿಮ್ಯಾಂಡ್ ಬರಲಿಲ್ಲ?
ಸರ್. ತನಿಖೆ ನಡಿ ನಡಿಬೇಕು ಅಂತಕ್ಕಂಥ ಡಿಮ್ಯಾಂಡ್ಗಿಂತ ಕಾನೂನಾತ್ಮಕವಾಗಿ ಎಲ್ ಎರಡೂ ಪಕ್ಷಗಳು ಸಹ ಸಂವಿಧಾನದ ಮೇಲೆ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಎರಡೂ ಪಕ್ಷಗಳು ಸಹ ಸಂವಿಧಾನದ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಈಗ ರಾಜಣ್ಣ ಅವ್ರ ವಿಚಾರ, ರಾಜಣ್ಣ ಅವ್ರು ಏನ್ ಹೇಳಿದ್ದು, ಯಾಕೆ ಡಿ ಕೆ ಶಿವಕುಮಾರ್ ಅವರೇ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಚುನಾವಣೆಯಲ್ಲಿ ನೀವು ಒಂದು ರಾಜ್ಯಾಧ್ಯಕ್ಷರಾಗಿದ್ರಿ, ಆಗ ಕರಡು ಪ್ರತಿ ಅಂತೇಳಿ ನಿಮ್ಗೊಂದು ಕೊಟ್ಟಿದ್ರಲ್ಲ, ನೀವ್ ಯಾಕೆ ನೋಡ್ಕೊಳ್ಳಿಲ್ಲ ಅಂತ ಹೇಳಿದ್ದು.
ಹ್ಞೂ ಕರೆಕ್ಟ್ ಕರೆಕ್ಟ್ ಹ್ಞೂ
ಸೊ ಅದು ಅದ್ರೊಳಗಡೆ ತಪ್ಪು ಅಂತ ಹೇಳ್ತಾ ಇಲ್ಲ.
ಹ್ಞೂ
ಸೊ ಅಷ್ಟು ಹೇಳೋದಕ್ಕೆ ಅವರು ಸಸ್ಪೆಂಡ್ ಮಾಡಿಬಿಟ್ರು.
ಹ್ಞೂ
ಈಗ ಸಂವಿಧಾನಾತ್ಮಕವಾಗಿ ಯಾರಿಗೆ ಎಲೆಕ್ಷನ್ ಕಮಿಷನ್ ಬಗ್ಗೆ ಸಮಸ್ಯೆ ಇದ್ರೆ, ಎಲೆಕ್ಷನ್ ಕಮಿಷನ್ ನಮ್ಗೆ ಅಂಪೈರ್, ನೀವು ಅಂಪೈರ್ ಅಂತ ಒಂದು ಪದ ಬಳಸಿದ್ರಿ, ಅಂಪೈರು ಅವ್ರ ಪರವಾಗಿ ಮಾಡ್ತಿದ್ದಾರೆ ಅಥವಾ ಇವ್ರ ಪರವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಏನಾದ್ರು ಸಮಸ್ಯೆ ಇದ್ರೆ, ಸಂವಿಧಾನ ಒಂದು ಲೀಗಲ್ ಅಂತ ಇದೆ ಸರ್, ನಮಗೆ ಸಂವಿಧಾನ ಅಂತ ಇದೆ, ಕೋರ್ಟ್ ಅಂತ ಇದೆ.
ಹ್ಞೂ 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 ಹ್ಞೂ
ಸಂವಿಧಾನದಲ್ಲಿ ಏನೇನು ಅವಕಾಶಗಳಿದೆಯೋ ಅದ್ರ ಪ್ರಕಾರ ಹೋಗ್ಬೇಕು.
ಈಗ ಈಗ ನಾನು ಮಹೇಂದ್ರ ಸರ್ ಮಹೇಂದ್ರ ಸರ್ ಒಂದು ಪಾಯಿಂಟ್ ಇದೆ ಸರ್. ನಿನ್ನೆ ನೇರ ನೇರವಾಗಿ ಹರಿಯಾಣದ ಗೆಲುವಿಗೆ ಸಂಬಂಧಪಟ್ಟಂತೆ rahul gandhi ನೇರ ಆರೋಪ ಮಾಡಿದ್ರು. ಎರಡು ಕೋಟಿ ಮತಗಳಲ್ಲಿ ಹರಿಯಾಣದಲ್ಲಿ ಇಪ್ಪತ್ತೈದು ಲಕ್ಷ ಮತಗಳನ್ನು ಕದ್ದಿದ್ದಾರೆ ಇವರು. ಕಾಂಗ್ರೆಸ್ ಪಕ್ಷ ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಮತಗಳು, ಬರೀ ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಮತಗಳಿಂದ ಇಡೀ ಹರಿಯಾಣ ರಾಜ್ಯವನ್ನು ಕಳೆದುಕೊಂಡಿದೆ. ಮತ್ತು ಇದ್ಯಾರೋ ಬ್ರೆಜಿಲಿಯನ್ ಮಾಡೆಲ್ ಕರ್ಕೊಂಡು ಬಂದುಬಿಟ್ಟು ಇಪ್ಪತ್ತೆರಡು ಓಟನ್ನು ಈ ಮಹಿಳೆ ಕಡೆಯಿಂದ ಹಾಕಿಸಿದ್ದಾರೆ. ಇದು ಸಾಧ್ಯನಾ? ಅಂದರೆ ಇಪ್ಪತ್ತೆರಡು ಬೇರೆ ಬೇರೆ ಮತಗಟ್ಟೆಗಳಲ್ಲಿ ಈ ಮಹಿಳೆಯ ಫೋಟೋ ಹೆಸರು ಬೇರೆ ಬೇರೆ ಇಟ್ಕೊಂಡು ಇವರು ಫೇಕ್ ವೋಟ್ಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಮತಚೋರಿ ಇಲ್ಲಾಗಿದೆ ಅಂತ ಬಂದಾಗ ನೇರವಾಗಿ ಹರಿಯಾಣದಲ್ಲಿ ಕಾಂಗ್ರೆಸ್ ಸೋತಿದ್ರೆ ಗೆದ್ದಿರೋದು ಯಾರು? ಬಿ ಜೆ ಪಿಯವರು. ಬಿ ಜೆ ಪಿಯವರು ಗೆದ್ದಿರೋದು. ನೇರ ನೇರವಾಗಿ ಬಿ ಜೆ ಪಿಯವರು ಮೊದಲು ಚುನಾವಣೆಗೆ ಒಂದು ಪತ್ರ ಬರೀಬೇಕು. rahul gandhi ಪತ್ರ ಬರೆದಿಲ್ಲ, ಅಫಿಡವಿಟ್ ಹಾಕಿಲ್ಲ ಅಂತಾರಲ್ಲ, ನನ್ನ ಮೇಲೆ ಇಡೀ ದೇಶದಲ್ಲಿ ಅಪನಂಬಿಕೆ ಬರುವ ರೀತಿಯಲ್ಲಿ ಈ rahul gandhi ಒಂದು ಪ್ರೆಸ್ ಮೀಟ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಈ ಥರ ಮಾಡೋದು ತಪ್ಪಾಗುತ್ತಿದ್ದು, ನನ್ನ ಗೆಲುವನ್ನೇ ಸಂಶಯಿಸ್ತಾ ಇದ್ದಾರೆ ಅವರು, ನನ್ನ ಗೆಲುವನ್ನು ಅಪಮಾನದಿಂದ ನೋಡ್ತಾ ಇದ್ದಾರೆ, ಮೋಸ ಅಂತ ಕರೀತಾ ಇದ್ದಾರೆ. ಇಪ್ಪತ್ತೆರಡು ಓಟ್ಗಳು ನಾವು ಹಾಕಿಸಿಲ್ಲ, ನಾವು ತಗೊಂಡಿಲ್ಲ ಈ ಓಟ್ಗಳನ್ನು. ಈ ಕೂಡಲೇ ಚುನಾವಣಾ ಆಯೋಗ ಇದಕ್ಕೆ ಸಂಬಂಧಪಟ್ಟಂಥ C C T V footage release ಮಾಡಲಿ, ದಾಖಲೆ ರಿಲೀಸ್ ಮಾಡಲಿ, ನಾವು ಚಾಲೆಂಜ್ ಮಾಡ್ತೀವಿ ಅಂತ ಮಾಡಬಹುದಾಗಿತ್ತಲ್ಲ. If rahul gandhi ಮಾಡಿಲ್ಲ, ಸರಿ ಮಾಡಿಲ್ಲ rahul gandhi, ಅಫಿಡೇವಿಟ್ ಹಾಕಬೇಕಾಗಿತ್ತು, ಅರ್ಜಿ ಬರಿಬೇಕಾಗಿತ್ತು, ಮೂಗರ್ಜಿ ಬರಿಬೇಕಾಗಿತ್ತು, ಬರ್ದಿಲ್ಲ. ಇವ್ರು ಮಾಡ್ಬೋದಿತ್ತಲ್ಲ. ನೇರ ಆರೋಪ ಕಳ್ಳ ಅಂತ ಹೇಳಿದ್ ಬಿ ಜೆ ಪಿನ rahul gandhi ನೆನ್ನೆ, ಇವರು ಕಳ್ಳರು ಕಳ್ತನದಿಂದ ಗೆದ್ದಿದ್ದಾರೆ ಅಂತ ಹೇಳಿದ್ ನೆನ್ನೆ rahul gandhi. ಯಾಕೆ ಮಾಡಬಾರ್ದಾಗಿತ್ತು ಇವರು? ಆಪಾದನೆ ಹೊತ್ಕೊಂಡು ಯಾಕೆ ಸುಮ್ಮನೆ ಕೂತಿದ್ದಾರೆ? ಸುಮ್ಮನೆ ಚುನಾವಣಾ ಆಯೋಗ ಬಂದರು. ಇದೆಲ್ಲ ಒಂದು ಬೇಜವಾಬ್ದಾರಿ ಉತ್ತರ ಇದು, ಇದೇನು ಸರಿ ಇಲ್ಲ ಇದು, ಇದು ಆ ಥರದೇ ನಡೆದಿಲ್ಲ, ಅಲ್ಲ ಮುದೋಯ್ತು ಚುನಾವಣಾ ಆಯೋಗದ ಇಡೀ ಉತ್ತರ. ಹೀಗ ಸರ್ ಒಂದು ದೇಶ ಹೋಗೋದು?
ಅಲ್ಲಲ್ಲ, ಆ ಆ ದೃಷ್ಟಿಯಿಂದ ಬಿ ಜೆ ಪಿಯವ್ರಿಗೆ ಕೇಂದ್ರ ಮಟ್ಟ ಕೇಂದ್ರದಲ್ಲಿ ಅಧಿಕಾರ ಇಟ್ಕೊಂಡು ಅವ್ರು ಈ ಥರದ್ದು ಮಾಡ್ಬೋದಾಯಿತು. ಚುನಾವಣಾ ಆಯೋಗಕ್ಕೆ ನೇರವಾಗಿಯೇ ಕೇಳಿ ಅಥವಾ ಏನು ಅಧಿಕೃತವಾಗಿ ಏನೋ ಅಫಿಡವಿಟ್ ಕೊಡೋದ್ರ ಮೂಲಕನೋ ಅಥವಾ ಏನಿದೆಯಲ್ಲ ಆ ಫಾರ್ಮ್ಯಾಟಲ್ಲೇ ಕೊಟ್ಟು ಇವರು ಮಾಡ್ಬೋದಾಯಿತು, ತನಿಖೆ ಆಗಲಿ ಅಂತ ಒಂದು ಜವಾಬ್ದಾರಿ ಸರ್ಕಾರ ಅನ್ನೋ ಕಾರಣಕ್ಕಾಗಿ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಬಿಹಾರದ ವಿಚಾರನ ಇವತ್ತು ಗಮನಿಸೋದಾದರೆ ಮತಚೋರಿ, ಹರಿಯಾಣದ ಆರೋಪ ಅದು ರಾಜಕೀಯ ಆರೋಪ.
ಹ್ಞೂ
ನೀವು ಅಲ್ಲಿ ಬಿಹಾರದಲ್ಲಿ ಒಂದು ಗಮನಿಸಿರ್ಬೇಕು ಇವತ್ತು, ಯಾರು ಉಪ ಮುಖ್ಯ ಉಪಮುಖ್ಯಮಂತ್ರಿ ವಿಜಯ್ ಕುಮಾರ್ ಸಿನ್ಹಾ ಅವರು ಏನು ಇವತ್ತು ಹೋಗಿದ್ರು, ಅಲ್ಲಿ ಅಲ್ಲಿ ಒಂದು ಗಲಾಟೆ ಆಗಿದೆ ನೋಡಿ.
ಹ್ಞೂ ಹ್ಞೂ
ಅವರು ನೇರವಾಗಿ ಎಸ್ ಪಿ ವಿಜಯ್ ಅಜಯ್ ಕುಮಾರ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಎಸ್ ಪಿ ಅವನು ಅಜಯ್ ಕುಮಾರ್ ಸರಿ ಇಲ್ಲ, ಅದಕ್ಕೆ ಹಿಂಗಾಗಿದೆ ಅಂತ.
ಹ್ಞೂ ಹ್ಞೂ
ಅಜಯ್ ಕುಮಾರ್ ತನ್ನದೇ ಸರ್ಕಾರದ ಡಿ ಸಿ ಎಂ ವಿರುದ್ಧ ಮಾತಾಡ್ತಾನೆ, ಅವ್ರ ವಿರುದ್ಧ ಹೇಳಿಕೆ ಕೊಡ್ತಾನೆ.
ಹ್ಞೂ
ಅಂದ್ರೆ ಬಿಜೆಪಿಯವರು ಅಲ್ಲಿ ಈಗ ಏನು ಕಾಂಗ್ರೆಸ್ನವರು ಕಟ್ ಮಾಡಿದ್ರು, ಲೈನ್ ಕಟ್ ಮಾಡಿದ್ರು ಅಂತ ಆರೋಪ ಇದೆ. ಆದ್ರೆ ಬಿಜೆಪಿ ಆಂತರಿಕ ಇದು ಚೆನ್ನಾಗಿಲ್ಲ.
ಓಕೆ ಹ್ಞೂ
ಅಂದ್ರೆ nitish kumar ಬಿಜೆಪಿಯ ಕ್ಯಾಂಪೇನ್ಗಳಿಗೆ ಹೋಗಿಲ್ಲ ಕೆಲವು ಕಡೆ, ಅವರು ಮುಖ್ಯಮಂತ್ರಿ ಅನೌನ್ಸ್ ಮಾಡಿಲ್ಲ.
ಹ್ಞೂ ಹ್ಞೂ
ಈ ಇಂಪ್ಯಾಕ್ಟ್ಗಳು ಬಿಹಾರದ ಎಲೆಕ್ಷನ್ ಅಲ್ಲಿ ಜಾಸ್ತಿ ಆಗುತ್ತೆ.
ಹ್ಞೂ
ಈ ಮತಚೋರಿ ಅನ್ನೋದು ಪ್ರೂವ್ ಆಗೋದು ಇನ್ನು ಪ್ರೂವ್ ಆಗೋಕೆ ಯಾವಾಗ ಯಾವಾಗ ಆಗುತ್ತೋ ಅದು ಗೊತ್ತಿಲ್ಲ ಅದಿನ್ನು.
ಓಕೆ ಹ್ಞೂ
ಬಟ್ ಇವತ್ತಿನ ಇಂಪ್ಯಾಕ್ಟ್ ಏನಪ್ಪಾ ಅಂತಂದ್ರೆ ಬಿಜೆಪಿ ಮತ್ತು ಜೆ ಡಿ ಯು ಚೆನ್ನಾಗಿ ಇಲ್ಲ ಅವ್ರ ಸಂಬಂಧಗಳು ಅನ್ನೋದು ಎದ್ದು ಕಾಣಿಸ್ತಾ ಇದೆ ಬಿಹಾರದ ಮೊದಲನೇ ಫೇಸ್ ಎಲೆಕ್ಷನ್ ಅಲ್ಲಿ.
ಹ್ಞೂ ಓಕೆ ಹ್ಞೂ ಸರಿ, ಒಂದು ಪಾಯಿಂಟ್ ಇದೆ ಇಲ್ಲಿ.
ಆ ಲಖೀಸರಾಯ್ ಮತಕ್ಷೇತ್ರದಲ್ಲಾಗಿರೋ ಗಲಾಟೆ ಗಮನಿಸಿದ್ರೆ ಗೊತ್ತಾಗುತ್ತೆ.
ಈಗ ಆಗಲೇ ದಿಲೀಪ್ ದಿಲೀಪ್ ಒಂದು ಮಾತು ಹೇಳ್ತಾ ಇದ್ರು, ಈಗೇನೋ ಈ ಥರ ಒಂದಷ್ಟು ಆಗ್ಬಿಟ್ಟಾಗ ನಾವು ಕರೆಕ್ಷನ್ ಮಾಡ್ಕೊಳ್ಬೇಕು, ಅಕಸ್ಮಾತ್ ಪವರ್ ಇಲ್ಲ ಅಂತ ಹೇಳಿದ್ರೆ ಅದನ್ನು ಸರಿ ಮಾಡಬೇಕು, ಇನ್ನೊಂದು ದಿನ ಅವಕಾಶ ಕೊಡಬೇಕು ಅಂತ. ಇದು ಇನ್ ಜನರಲ್ ಟೆಂಡೆನ್ಸಿ ಕೇಳಿಬಿಡ್ತೀನಿ ಸರ್, ಅದೇನಕ್ಕೆ ನಡೆದಿದೆ? mahagathbandhan ಎಲ್ಲ ಸ್ಟ್ರಾಂಗ್ ಆಗಿದ್ದಾರಾ? ಬಿ ಜೆ ಪಿಯವರೆಲ್ಲ ಸ್ಟ್ರಾಂಗ್ ಆಗಿದ್ದಾರಾ? ಪವರ್ ಕಟ್ ಮಾಡಿದರೆ ಹಿಂದೆ ಯಾರಿದ್ದಾರೆ? ಅದು ಹಾಗೇನೇ ಪವರ್ ಕಟ್ ಆಯಿತಾ? ಇವತ್ತೇ ಕಟ್ ಮಾಡಿದ್ರ? ಟ್ರ್ಯಾಕ್ ರೆಕಾರ್ಡ್ ನೋಡಬೇಕು ಅದ್ರದ್ದು ಏನಿದೆ ಅದರದ್ದು ಹಿನ್ನೆಲೆ. ಒಂದು ವಾರದ ಮುಂಚೆ ನಿಂಗೆ ಆಗ್ತಿತ್ತಾ, ದಿನ ಆಗ್ತಿತ್ತಾ, ಇಲ್ಲ ಇವತ್ತು ಮಾತ್ರ ಆಗಿದೆಯಾ, ಈ ಎಷ್ಟೊತ್ತಾಗಿತ್ತು ಅಂತ ಏನಾಗ್ಬಿಡುತ್ತೆ. ಮತದಾರನ ಮೆಂಟಾಲಿಟಿ ಬಗ್ಗೆ ಮಾತಾಡ್ಬಿಡ್ತೀನಿ ಸರ್. ಯಾವುದೇ ಮತಗಟ್ಟೆಗೆ ಹೋದಾಗ ಒಂದು ಇನ್ನೂರು ಜನ ಇದ್ದರೇ ಜನ ಸ್ವಲ್ಪ ಹಿಂಜರಿತಾರೆ, ಇನ್ನೂರು ಜನ ಕ್ಯೂನಲ್ಲಿ ನಿಂತ್ಕೊಂಡು ಓಟ್ ಹಾಕ್ಬೇಕೇನಪ್ಪ ಅಂತ ಮತದಾರರ ಮನಸ್ಥಿತಿ ಇದು. ಓ ಬೆಳಗ್ಗೆನೇ ಹೋಗ್ಬಿಡೋಣ, ಜನ ಜಾಸ್ತಿ ಇರಲ್ಲ ಹಾಕ್ತಾರೆ. ಓ ಬಿಸಿಲಾಗೋಯ್ತು ಕಣೋ ಈಗ ಬೇಡ, ಸಾಯಂಕಾಲ ಮೂರು ಮೂರುವರೆ ನಾಲ್ಕು ಗಂಟೆ ಮೇಲೆ ಬರೋಣ ಅಂತ ಇರ್ತಾರೆ. ಒಂದು ಮತಗಟ್ಟೆಗೆ ಹೋದಾಗ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಮತದಾರ ಪವರ್ ಇಲ್ಲ ಅಂತ ಕಾದುಬಿಟ್ಟ ಅಂತ ಅಂದ್ಕೊಳ್ಳಿ. ಅವನು ಕಾದೂನು ಮೂರು ಗಂಟೆ ಆದಮೇಲೂ ಕೆಲಸ ಕಾರ್ಯಗಳು ಬಿಟ್ಟುಬಿಟ್ಟು ಯಾರಿಗೋ ರಜಾ ಕೊಟ್ಟಿರ್ತಾರೆ, ಇನ್ಯಾರಿಗೋ ರಜಾ ಇರಲ್ಲ ಸರ್. ಕೆಲವರು ಗೌರ್ಮೆಂಟ್ ರಜಾ ಅಂತ ಹೇಳಿರ್ತಾರೆ, ಏನು ಅನೇಕ ಕಂಪನಿಗಳು ಕೊಡಲ್ಲ, ಅವರು ಕೊಡಲ್ಲ, ಕೆಲಸಕ್ಕೆ ಬರ್ಬೇಕು ನೀನು ಅಂತಾರೆ. ಕೃಷಿ ಕೆಲಸನೇ ಇತ್ತು, ಅವನು ಮೂರು ಗಂಟೆ ಕಾದು ಆ ಇ ವಿ ಎಮ್ ಆನ್ ಆಗೋವರೆಗೂ ವೆಯ್ಟ್ ಮಾಡಿ ಮತ ಹಾಕ್ತಾನೆ ಅಂತ ನಿಮ್ಗನ್ಸುತ್ತಾ ಅಂತ?
ಖಂಡಿತ ಹಾಕಲ್ಲ ಯಾರು.
ಹ್ಞೂ
ತನಗೇನು ಅನುಕೂಲಗಳಿಲ್ಲದೆ ಇರೋಂಥ ಕಡೆ ಮೂರು ಗಂಟೆ ಕಾಯುವಂಥದ್ದು ಅವ ಇದೇ ಇರಲ್ಲ.
ಹ್ಞೂ ಸೊ ಹಾಗಾಗಿ ಇಡೀ ಇಡೀ ವಿಚಾರ
ಯಾವುದೇ ಮತದಾರ ಅಷ್ಟೊಂದು ಪೇಷನ್ಸಲ್ಲಿ ಕಾಯಲ್ಲ.
ಹ್ಞೂ ಈ mahagathbandhan ಮಾಡೋ ಆರೋಪನ ಒಪ್ಕೋತೀರಾ ಸರ್ ನೀವು? ಇಲ್ಲಿ ನಾವು ಸ್ಟ್ರಾಂಗಾಗಿ ಇದ್ಬಿಟ್ವಿ, ಹಾಗಾಗಿ ಇಲ್ಲಿ ಇ ವಿ ಎಮ್ಗೆ ಕರೆಂಟ್ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ರೆ ಏನು ಬರೀ ಪೂರ್ತಿ ಪೂರ್ತಿ ಎಲ್ಲ ಓಟು ಅಲ್ಲಿ ಮಹಾಗಠಬಂಧನ್ಗೆ ಬಂದ್ಬಿಡ್ತಾ ಇತ್ತು ಅಂತನಾ? ಯಾರು ಆ ಥರ ಫಿಕ್ಸ್ ಮಾಡಿಕೊಟ್ಟಿರ್ತಾರೆ ಇವ್ರಿಗೆ, mahagathbandhan ಅವ್ರಿಗೆ? ನಿಮ್ಮದೇ ಓಟ್ ಇದ್ದಿದ್ದಿಲ್ಲೆಲ್ಲ ಅಂದ್ಬಿಟ್ಟು ಬಿ ಜೆ ಪಿಗೂ ಬೀಳಲ್ವಲ್ಲ ಇ ವಿ ಎಮ್ ಆನ್ ಆಗಿಲ್ಲ ಅಂದರೆ?
ಹೌದು, ಬಿಜೆಪಿಗೂ ಬಿಡಲ್ಲ. ಬಿಜೆಪಿ ಎಲ್ಲ ಕಡೆ ಇಲ್ಲ ಅಂದ್ರೆ ಅಲ್ಲಿ ಜೆ ಡಿ ಯು ಅಂತೂ ಎಲ್ಲ ಕಡೆ ಇದೆಯಲ್ಲ ಬಿಹಾರಲ್ಲಿ.
ಹಾಂ ಹ್ಞೂ.